ದೊಡ್ಡವರು ದೊಡ್ಡವರೇ ಎನ್ನುವುದಕ್ಕೆ ಇಲ್ಲೊಂದು ಉದಾಹರಣೆ. 3 ದಿನಗಳ ಹಿಂದೆ ಸಮಾರಂಭವೊಂದರಲ್ಲಿ ನನ್ನ ಇತ್ತೀಚಿನ ಬಾರೋ ನಿನ್ನೀ ಊರಿಗೆ ಕೃತಿಯನ್ನು ನಾಡು ಕಂಡ ಮಹಾನ್ ವಿದ್ವಾಂಸರು, ಪ್ರಾದ್ಯಾಪಕರು, ಬರಹಗಾರರು, ವಿಮರ್ಶಕರು, ಕವಿಗಳೂ ಆದ ಮೈಸೂರಿನ ಹೆಮ್ಮೆಯ ಪುತ್ರರೂ ಆದ ಸಿ.ಪಿ. ಕೃಷ್ಣಕುಮಾರ್ರವರಿಗೆ ಅಭಿಪ್ರಾಯಕ್ಕಾಗಿ ನೀಡಿದ್ದೆ. ಎರಡೇ ದಿನದಲ್ಲಿ ಪೂರ್ಣ ಪುಸ್ತಕವನ್ನು ಓದಿ ಕರೆ ಮಾಡಿ ನನಗೆ ಅಭಿಪ್ರಾಯ ತಿಳಿಸಿದರು. ಇಂತಹ ಮೇರು ವ್ಯಕ್ತಿತ್ವದ ವ್ಯಕ್ತಿ ನಮ್ಮ ನಡುವೆ ಇರುವುದು ನಮ್ಮ ಪುಣ್ಯ.
ಆಧುನಿಕ ಸಮಾಜದ ವರಿ ಎರಡನ್ನೂ ಮೇಳೈಸಿದ್ದೀರಿ.
ಹಾಂ, ಧನ್ಯವಾದಗಳು ಸರ್. ಹಾಂ.
ಚೆನ್ನಾಗಿವೆ. ಇದು ಅನುಪಮ ನಿರಂಜನ ಅವ್ರದ್ದು ಒಂದು ಪುಸ್ತಕ ಇದೆ, ದಾಂಪತ್ಯ ದೀಪಿಕೆ ಅಂತ.
ಹಾಂ ಹಾಂ, ನೋಡಿದ್ದೀನಿ ಸರ್.
ಇದು ಸ್ವಲ್ಪ ಮಟ್ಟಿಗೆ ಆ ಥರ ಪುಸ್ತಕ.
ಅಯ್ಯೋ, ಭಾಳ ಖುಷಿ.
ಎಲ್ಲ ಪ್ರಬಂಧಗಳು ಚೆನ್ನಾಗಿವೆ.
Thank you sir. ಓದಿದ್ರೆಲ್ಲ ಬಿಡುವು ಮಾಡಿಕೊಂಡು ಸರ್. ಹಾಂ,
ಹಾಂ, ಆಯಿತು, ನೋಡೋಣ. ಇನ್ನೇನು ಸಮಾಚಾರ?
ಸರಿ ಸರಿ ಸರ್, ತಾವು ಹೇಳ್ಬೇಕು ಸರ್. ಆರೋಗ್ಯವಾಗಿದ್ದೀರಲ್ಲ ಸರ್?